ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 45ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವ 2024. ಕಾರ್ಯಕ್ರಮ ವಿವರ. ಗುರುಬಸವ ಪೂಜೆ ಮತ್ತು ವಚನ ಪಠಣ, ಷಟ್ಸ್ಥಲ ಧ್ವಜಾರೋಹಣ. ದಿನಾಂಕ 23-11-2024ರ ಶನಿವಾರ ಬೆಳಗ್ಗೆ 9:30ಕ್ಕೆ ಗುರುಬಸವ ಪೂಜೆ. ಶರಣ ಶಶಿಕಾಂತ್ ದುರ್ಗೆ, ಅಧ್ಯಕ್ಷರು, ಬಸವೇಶ್ವರ ದೇವಸ್ಥಾನ ವಿಶ್ವಸ್ತ ಮಂಡಳಿ, ಬಸವಕಲ್ಯಾಣ. ಶರಣ ಶ್ರೀ ಗುರುನಾಥ್ ಕೊಳ್ಳೂರ್, ಮುಖಂಡರು, ಬೀದರ್. ಶರಣ ಬಸವರಾಜ ಸ್ವಾಮಿ ಡೆವಲಪರ್ಸ್, ಬಸವಕಲ್ಯಾಣ. ಶರಣ ಸೂರ್ಯಕಾಂತ್ ಅಲ್ಮಜೆ, ಪ್ರಥಮ ದರ್ಜೆ ಗುತ್ತಿಗೆದಾರರು, ಔರಾದ್. ಶರಣ ಬಸವರಾಜ ಬಾಲ್ಕಿಲೆ, ಉದ್ಯಮಿಗಳು, ಬಸವಕಲ್ಯಾಣ. ಚನ್ನಬಸವ ಬಳತೆ, ಯುವ ಮುಖಂಡರು, ಭಾಲ್ಕಿ. ಶರಣ ಶಿವರಾಜ್ ನರಶೆಟ್ಟೆ, ಮುಖಂಡರು, ಬಸವಕಲ್ಯಾಣ. ಶರಣ ವಿವೇಕ್ ಧನ್ನೂರ್, ಅಧ್ಯಕ್ಷರು, ರಾಷ್ಟ್ರೀಯ ಬಸವದಳ, ಬೀದರ್. ವಚನ ಪಠಣ ಶರಣೆ ನಿರ್ಮಲಾ ಕಲ್ಯಾಣರಾವ್ ಶಿವಣ್ಕರ್, ಅಧ್ಯಕ್ಷರು, ಪ್ರವಚನ ಸೇವಾ ಸಮಿತಿ, ಬಸವಕಲ್ಯಾಣ. ಶರಣೆ ಸೋನಾಲಿ ಶಿವರಾಜ್ ನೀಲಕಂಠೆ, ಕಾರ್ಯಾಧ್ಯಕ್ಷರು, ಪ್ರವಚನ ಸೇವಾ ಸಮಿತಿ, ಬಸವಕಲ್ಯಾಣ. ಶರಣೆ ಡಾಕ್ಟರ್ ಸಂಗೀತಾ ರಮೇಶ್ ಮಂಠಾಳೆ, ಅಧ್ಯಕ್ಷರು, ಸಾಮೂಹಿಕ ವಚನ ಪಾರಾಯಣ ಸೇವಾ ಸಮಿತಿ, ಬಸವಕಲ್ಯಾಣ. ಶರಣೆ ಮೀನಾಕ್ಷಿ ಪ್ರಭು ಬಿರಾದಾರ್, ಕಾರ್ಯಾಧ್ಯಕ್ಷರು, ಸಾಮೂಹಿಕ ವಚನ ಪಾರಾಯಣ ಸೇವಾ ಸಮಿತಿ, ಬಸವಕಲ್ಯಾಣ. ಶರಣ ಅಮರೇಶ್ವರ ಸ್ವಾಮಿ, ಅಧ್ಯಕ್ಷರು, ಯೋಗ ಶಿಬಿರ ಸಮಿತಿ, ಬಸವಕಲ್ಯಾಣ. ಶರಣ ರಾಜ್ಕುಮಾರ್ ಅಲ್ಶೆಟ್ಟೆ, ಕಾರ್ಯಾಧ್ಯಕ್ಷರು, ಯೋಗ ಶಿಬಿರ ಸಮಿತಿ, ಬಸವಕಲ್ಯಾಣ. ಶರಣ ಪ್ರದೀಪ್ ವಾತಡೆ, ಮುಖಂಡರು, ಬಸವಕಲ್ಯಾಣ. ಶರಣ ಸಂಜೀವ್ ಕಾಳೇಕರ್, ಮುಖಂಡರು, ಬಸವಕಲ್ಯಾಣ. ಧ್ವಜಾರೋಹಣ ಶರಣ ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿ, ಶರಣ ಸಾಹಿತಿಗಳು, ರಾಮದುರ್ಗ. ಶರಣ ಉದ್ಘಾಟನೆ ಶರಣ ಸಿದ್ದರಾಮಣ್ಣ ಮಹಾದ್ವಾರ, ಶರಣ ಮುಕುಲ್ ಜೈನ್, ಸಹಾಯಕ ಆಯುಕ್ತರು, ಬಸವಕಲ್ಯಾಣ. ಶರಣ ವಿರೂಪಾಕ್ಷಪ್ಪ ಅಗಡಿ, ವೇದಿಕೆ ಉದ್ಘಾಟನೆ ಶರಣ ಜಗನ್ನಾಥ ರೆಡ್ಡಿ, ಆಯುಕ್ತರು, ಬಸವಕಲ್ಯಾಣ. ಶರಣ ವೀರಭದ್ರಪ್ಪ ಕುರುಕುಂದ, ಪ್ರಸಾದ ಮಂಟಪ ಉದ್ಘಾಟನೆ ಶರಣ ದತ್ತಾತ್ರೇಯ ಗಾಮ, ತಹಸೀಲ್ದಾರರು, ಬಸವಕಲ್ಯಾಣ. 45ನೆಯ ಶರಣ ಕಮ್ಮಟ ಅನುಭವ ಮಂಟಪ ಉತ್ಸವ 2024ರ ದಿನಾಂಕ 23-11-2024ರ ಶನಿವಾರ ಬೆಳಗ್ಗೆ 9:30ಕ್ಕೆ ನಡೆಯಲಿರುವ ಕಾರ್ಯಕ್ರಮ ವಿವರಣೆ.